ಈ ಬೆಳ್ಳುಳ್ಳಿ ತಿಂಬದೇನೋ ನಮ್ಮ ಮೈಗೆ ಭಾಳ ಚಲೋ ರೀ. ಆದ್ರೆ ಹಾಗೆ ತಿನ್ನು ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದಲ್ರಿ. ಆದ್ರೆ ಹಿಂಗೆ ಈ ಖಾರ ಅದೇ ರೀ, ಈ ಬೆಳ್ಳುಳ್ಳಿ ಚಟ್ನಿ ಮಾಡ್ಕೊಂಡು ಉಂಡ್ರೆ ಭಾರಿ ಇರ್ತದ್ರಿ. ಹಂಗಾದ್ರೆ ಈ ಬೆಳ್ಳುಳ್ಳಿ ಚಟ್ನಿ ಹೆಂಗೆ ಮಾಡಿನಂತ ತೋರಿಸ್ತೀನಿ ಬರ್ರಿ. ಈಗ ಒಂದು ಕಲ್ಬತ್ತಾಗ್ರಿ ಅದೇ ರೀ, ಕುಟ್ಟ ಕಲ್ಲಿನಾಗ ಒಂದಿಷ್ಟು ಜಾಸ್ತಿನೇ ಬೆಳ್ಳುಳ್ಳಿ ಹಾಕ್ಲತ್ತೀನಿ ರೀ. ಈಗ ಈ ಬೆಳ್ಳುಳ್ಳಿಗೆ ನಾನು ಅವಳ ಚವಳ ಕುಟ್ಕೋತೀನಿ ರೀ. ಅಂದ್ರೇನು ರೀ, ಪೂರ್ತಿ ಪೇಸ್ಟ್ನು ನಾವಿಲ್ಲಿ ಮಾಡ್ಕೋಬಾರ್ದು. ಸ್ವಲ್ಪ ಇಲ್ಲಿ ಎಸಳು ಎಸಳು ಹಾಗೆ ಇರ್ಬೇಕಂದ್ರೆ ಹಳಕ್ ಹಳಕು ಹಾಗೆ ಇರಬೇಕು. ಈಗ ಈ ಕುಟ್ಟ ಕಲ್ಲು ಇಲ್ಲ ಅಂತಂದ್ರೆ ಏನು ಮಾಡಿರಿ, ನಮ್ಮದು ಮಿಕ್ಸಿ ಜಾರ ಇರ್ತದೆ ಅಲ್ರಿ, ಅದ್ರಾಗ ಸ್ವಲ್ಪ ಮಾಡ್ಕೊಂಡು ಬಂದರೆ ಆಯ್ತು ರೀ. ಅದರ ಈ ಕುಟ್ಟ ಕಲ್ಲಿನಾಗ ಮಾಡಿದ್ದು ಮಾತೆ ಬೇರೆ ಬರ್ತದಲ್ರಿ. ಮತ್ತು ಈಗ ನೋಡ್ರಿ, ಕುಟ್ಟೋದು ಆಗ್ಯದ ಎಲ್ಲ. ಈ ಕುಟ್ಟಿದ್ದೇನು ಮಾಡ್ತೀನಿ ರೀ, ಬೆಳ್ಳುಳ್ಳಿಗೆ ತೆಗೆದು ಈ ಪ್ಲೇಟ್ನಾಗ ಹಾಕ್ಬಿಡ್ತೀನಂತ. ಈಗ ಉಳಿದಿದ್ದು ಮಸಾಲೆಗಳು ಸೇರ್ಸಮಂತ್ರಿ. ಇದ್ರಾಗ ನೋಡ್ರಿ, ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಸೇರಿಸ್ಬೇಕಾಗ್ತದೆ. ಈ ಚಟ್ನಿ ಖಾರ ಅಂದ್ರೆ ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಟೇಸ್ಟ್ ಕೊಡ್ತದಲ್ರಿ, ಹೀಗಾಗಿ ಸ್ವಲ್ಪ ಖಾರ ಜಾಸ್ತಿನೇ ಸೇರಿಸೀನಿ. ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಹಾಗೆ ಧನಿಯಾ ಪುಡಿ ಸೇರಿಸ್ಲತ್ತೀನಿ ರೀ. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಬಿಡ್ತೀನಂತ. ಈಗ ಎಲ್ಲ ಹಾಕಿದ್ಮೇಲೆ ಇದಕ್ಕೆ ಹಾಗೆ ಒಂದ್ಸಲ ಕಲಿಸ್ಕೊತೀನಂತ್ರಿ. ಇದು ಮಾಡೋದು ಭಾಳ ಸರಳ ಅದ ರೀ, ಯಾವಾಗ ಬೇಕಾದಾಗ ಮಾಡ್ಕೋಬೋದು. ಅಷ್ಟೇ ಬೆಳ್ಳುಳ್ಳಿ ಸುಲ್ದಿದ್ದಿರ್ಬೇಕಾಗ್ತದೆ. ಈಗ ಇದ್ರಾಗ ಸ್ವಲ್ಪ ನೀರು ಸೇರಿಸ್ಲತ್ತೀನಿ ರೀ. ಒಂದು ಅರ್ಧ ಬಟ್ಟಲು ನೀರು ಹಾಕೀನಿ. ನೀವು ನೀರು ಹಾಕಲ್ದೇನು ಹಾಗೇನು ಮಾಡ್ಕೋಬೋದು. ಆದ್ರೆ ನೀರು ಹಾಕಿದ್ರೆ ಸ್ವಲ್ಪ ಹಸಿ ಹಸಿನೂ ಆಗ್ತದೆ ರೀ, ಮತ್ತು ಟೇಸ್ಟ್ನು ಚಲೋ ಬರ್ತದೆ. ನೀವು ಒಂದ್ಸಲ ಮಾಡಿ ನೋಡಿರಿ, ಭಾಳ ಈಸಿ ಅದ ರೀ. ಈಗ ನೀರು ಹಾಕಿದ್ಮೇಲೂ ಎಲ್ಲ ಚಂದ ಮಿಕ್ಸ್ ಮಾಡಿಕೊಂಡು ಇಡ್ತೀನಂತ. ಇನ್ನೊಂದು ಕಡಾಯಿನಾಗ ಸ್ವಲ್ಪ ಎಣ್ಣೆ ಹಾಕಿ ಏನು ಮಾಡ್ತೀನಿ ರೀ, ಬಿಸಿ ಆದ್ಮೇಲೆ ಸಾಸಿವೆ ಜೀರಿಗೆಗೆ ಹಾಕಿ ಹಿಂಗೆ ಕುಣಿಸ್ತೀನಂತ್ರಿ. ಮತ್ತು ಈಗ ಇದು ಕಲಸಿಟ್ಟಿದ್ದೇನೆ ಚಟ್ನಿ ಅದಲ್ಲ, ಇದು ಇದ್ರಾಗ ಬರಕ್ ಬಿಡ್ತೀನಂತ್ರಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಇದ್ರೆ ಚಲೋ ಇರ್ತದೆ ರೀ, ಪ್ರಿಸರ್ವೇಟಿವ್ ಥರ ಕೆಲಸ ಮಾಡ್ತದೆ. ಭಾಳ ದಿವಸದ ತನಕ ನಾವು ಇದಕ್ಕೆ ಸ್ಟೋರ್ ಮಾಡಿನೂ ಇಡ್ಬೋದು. ಈಗೆಲ್ಲ ಇದಕ್ಕೆ ಚಂದ ಕಲಿಸ್ಕೊತೀನಂತ. ಸಣ್ಣ ಊರಿನಾಗ ಏನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಇದಕ್ಕೆ ನಾವು ಕುದಿಸ್ಬೇಕಾಗ್ತದೆ ರೀ. 1ರಿಂದ 2 ನಿಮಿಷ ಆದ್ರೆ ಸಾಕ್ರಿ, ಜಾಸ್ತಿನೂ ಏನು ಕುದಿಸೋದು ಬೇಕಾಗಲ್ಲ ಇದಕ್ಕೆ. ಹಾಗೆ ಅವಾಗವಾಗ ಹಿಂಗೆ ಮಿಕ್ಸ್ ಮಾಡ್ಕೋತಾ ಕುದಿಸ್ತೀನಂತ. ಈಗ ಕೊನೆಗೆ ಏನು ಮಾಡ್ತೀನಿ ರೀ, ಒಂದಿಷ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಿ. ಮತ್ತು ಕಸೂರಿ ಮೇಥಿ ಇರ್ತದಲ್ರಿ, ಅದಕ್ಕೆ ಸ್ವಲ್ಪ ಹುರಿದು ಅದು ಸ್ವಲ್ಪ ಪುಡಿ ಮಾಡಿ ಹಾಕೀನಿ. ಹಾಗೆ ಇಲ್ಲಿ ನಿಂಬೆ ಹುಳಿ ಹಿಂಡ್ಲತ್ತೀನಿ ರೀ. ಇದು ಅಂತೂ ಬೇಕೇ ಬೇಕ್ರಿ, ಹಾಕಿಲ್ಲ ಅಂದ್ರೂ ನಡೀತದೆ. ಸ್ವಲ್ಪ ಹಾಕಿದ್ರೆ ಏನಪ್ಪ ಅಂದ್ರೆ ಟೇಸ್ಟ್ ಚಲೋ ಬರ್ತದೆ. ಈಗ ಎಲ್ಲ ಹಾಕಿದ್ಮೇಲೆ ಮತ್ತೆ ಒಂದು ಫೈನಲ್ ಮಿಕ್ಸ್ ಕೊಟ್ಬಿಡಮಂತ ನಮ್ಮ ಚಟ್ನಿಗೆ. ನೋಡ್ರಿ, ನಮ್ಮದು ಬೆಳ್ಳುಳ್ಳಿ ಖಾರ ಇಲ್ಲ ಈ ಬೆಳಗಡ್ಡಿ ಚಟ್ನಿ ಇಲ್ಲಿ ರೆಡಿ ಆಗ್ಯದ್ರಿ. ಚಪಾತಿ, ರೊಟ್ಟಿ, ಬಿಸಿ ಬಿಸಿ ಅನ್ನ ಎಲ್ಲದರ ಸರಿ ನಡೀತದ್ರಿ. ನೀವು ಇದಕ್ಕೆ ಸ್ಟೋರ್ ಮಾಡಿನೂ ಇಡ್ಬೋದು. ಮತ್ತೆ ಸಿಗಮಂತ್ರಿ ಮುಂದಿನ ವಿಡಿಯೋದಾಗ. Thank you.